ನಮ್ಮ ಜೀವನದಲ್ಲಿ ಕೆಲವೊಂದು ಸತಿ ಕೆಲವೊಂದು ಸತ್ಯಗಳನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲ್ಲ, ಅಥವಾ ಕೆಲವೊಂದು ಸತ್ಯಗಳನ್ನ ನಾವು ತುಂಬಾ ಅವಾಯ್ಡ್ ಮಾಡ್ತಾ ಇರ್ತೀವಿ. ಈಗ ನೀವು ಯಾವ್ದಾದ್ರು ಒಂದು ಸತ್ಯನ ತಪ್ಪಿಸ್ಕೊಳ್ತಾ ಇದ್ದರೆ, ಅಥವಾ ನಿಮಗೆ ಅದು ತಿಳಿತಾ ಇಲ್ಲ, ಗೊತ್ತಿಲ್ಲ ಅನ್ನೋದಾದರೆ, ಆ್ಯಂಡ್ ನಿಮ್ಮ ಮನಸ್ಸು ಕೂಡ ಅದನ್ನು ಫೇಸ್ ಮಾಡೋದಕ್ಕೆ ರೆಡಿ ಇಲ್ಲ ಅನ್ನೋದಾದರೆ, ಈ ವಿಡಿಯೋ ನಿಮಗೋಸ್ಕರ. ಈ ರೀಡಿಂಗಲ್ಲಿ ನೀವು ನೋಡೋಕ್ಕೆ ಬಯಸ್ದೇ ಇರುವಂಥ ಸತ್ಯ ಯಾವುದು, ನೀವು ಅದರಿಂದ ಏನಕ್ಕೆ ದೂರ ಉಳಿತಾ ಇದ್ದೀರಾ, ನೀವು ದೂರ ಉಳಿತಿರೋದ್ರಿಂದ ಏನು ಅದ್ರ ಮೇಲೆ ನಿಮ್ಮ ಜೀವನದ ಮೇಲೆ ಏನು ಪರಿಣಾಮ ಬೀಳ್ತಾ ಇದೆ, ಆ್ಯಂಡ್ ನೀವು ಅದು ಇನ್ನೂ ತಪ್ಪಿಸ್ಕೊಳ್ತಾ ಹೋದರೆ ಅದು ಮುಂದೆ ಏನಾಗ್ಬೋದು, ಇದ್ರ ಬಗ್ಗೆ ತಿಳ್ಕೊಳ್ತೀವಿ. ಈ ರೀಡಿಂಗ್ ಏನಿದೆ ಖಂಡಿತವಾಗ್ಲೂ ನಿಮಗೆ ಭಯ ಹುಟ್ಸಕ್ಕಂತೂ ಆಗಿರಲ್ಲ, ಬಟ್ ಇದು ನಿಮ್ಮ ಆತ್ಮ ನಿಮಗೆ ಹೇಳಕ್ಕೆ ಬಯಸ್ತಿರುವಂಥ ಒಂದು ಸತ್ಯ ಆಗಿರೋದು, ಓಕೆನಾ? So if you are ready, ಈಗ ನಾನು ಕಾರ್ಡ್ಗಳನ್ನೆಲ್ಲ ಶಫಲ್ ಮಾಡಿಬಿಟ್ಟು then I'll meet you guys. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಅನ್ನೋದಾದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, I will provide you the personal reading, ಓಕೆನಾ? ಸೊ ಫಸ್ಟ್ ನಾನು ಲೇಔಟ್ ಮಾಡಿ then I will join you. Okay, so cards ಎಲ್ಲ ಲೇಔಟ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ವಲ್ಪ ಮಕ್ಕಳದ್ದು ವಾಯ್ಸ್ ಬರ್ತಾ ಇರತ್ತೆ, because ಇವತ್ತು ರಜೆ ಆಗಿರೋದ್ರಿಂದ ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. So please forgive that and please bear with that. So first of all, ನಿಮ್ದು ಇಲ್ಲಿ ನೋಡೋದಾದರೆ ನೀವು ಯಾವ ಒಂದು ಟ್ರೂತ್ ಅಥವಾ ಯಾವ ಒಂದು ಸತ್ಯನ ನೀವು ಎದುರಿಸ್ಬೇಕು ಬಟ್ ಅದನ್ನ ತಪ್ಪಿಸ್ಕೊಳ್ತೀರಾ ಅಂತ ನೋಡೋದಾದರೆ, ನನಗಿಲ್ಲಿ Ten of Swords with Ten of Wands ಬಂದಿದೆ. ಎರಡೆರಡು ಕಾರ್ಡ್ ಬಂದಿದೆ, ಓಕೆನಾ? ಆ್ಯಕ್ಚುಲಿ ಈ ಒಂದು ಫೇಸ್ ಆಲ್ರೆಡಿ ಮುಗ್ದಿದೆ. ಲಾಸ್ಟ್ ರೀಡಿಂಗಲ್ಲೂ ಇದೇ ಬಂದಿತ್ತು ಅಂತ ಕಾಣಿಸುತ್ತೆ. ಈ ಒಂದು ಫೇಸ್ ಏನಿದೆ ಇದು ಆಲ್ರೆಡಿ ಮುಗ್ದಿದೆ. ನೀವು ತುಂಬ ನೋವು, ಒತ್ತಡ, ಜವಾಬ್ದಾರಿಗಳನ್ನ ಹೊತ್ಕೊಂಡಿದ್ದೀರ, ಓಕೆನಾ? ಆ್ಯಸ್ I can see ತುಂಬ ಇದೆ ನಿಮ್ಮ ಒಂದು ಶೋಲ್ಡರ್ಸ್ ಮೇಲೆ ಅಥವಾ ನಿಮ್ಮ ಒಂದು ಏನು ಹೆಗಲ ಮೇಲೆ ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ, ಪ್ರೆಷರ್ ಇದೆ, ತುಂಬ ಪೇಯ್ನ್ ಇದೆ. ಯಾರಿಗೂ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಬಿಡೋದಕ್ಕಾಗ್ತಾ ಇಲ್ಲ. ಒಬ್ಬರೇ ಪ್ರತಿಯೊಂದನ್ನು ಕೂಡ ಫೇಸ್ ಮಾಡ್ತಾ ಇದ್ದೀರಾ, ಓಕೆನಾ? ಈ ಒಂದು ಬರ್ಡನ್ ಅಥವಾ ಈ ಒಂದು ಪ್ರೆಷರ್ ಏನಿದೆ ಅಲ್ವಾ, ಇದನ್ನ ನೀವು ಏನು ಹೊತ್ಕೊಂಡು ಹೋಗ್ತಾ ಇದ್ದೀರಾ, ಅದು ನಿಮ್ಮನ್ನು ನೀವೇ ಕಳ್ಕೊಳ್ತಾ ಇದ್ದೀರಾ. ನಿಮಗಿರೋ ರೆಸ್ಪಾನ್ಸಿಬಿಲಿಟೀಸ್, ನಿಮಗಿರೋ ಒಂದು ಪ್ರೆಷರ್ ಏನಿದೆ ಅದು ನಿಮ್ಮನ್ನು ಮರೆಮಾಚ್ತಾ ಇದೆ. ನೀವು ಏನು ಅನ್ನೋದು ನೀವು ಕಳ್ಕೊತಾ ಇದ್ದೀರಾ, ಅಥವಾ ನಿಮ್ಗೆ ಏನು ಕೆಪಬಿಲಿಟೀಸ್ ಇದೆ ಅದನ್ನೆಲ್ಲ ಮರೆಮಾಚ್ತಾ ಇದೆ.
It's not like ನಾನು ಇನ್ನೂ ಸಹಿಸ್ಕೋತೀನಿ, ನೀವು ಇನ್ನೂ ಸಹಿಸ್ಕೋತೀನಿ, ಇನ್ನೂ ಸಹಿಸ್ಕೋತೀನಿ ಅಂತ ಹೋದರೆ it's not that. ಇದು ಕಂಪ್ಲೀಟಾಗಿ ಎಂಡ್ ಆಗಬೇಕು, ಅದನ್ನ ನೀವು ಅಕ್ಸೆಪ್ಟ್ ಮಾಡಬೇಕು. ಕೆಲವೊಬ್ಬರು ಲೈಫಲ್ಲಿ ಏನು ಸಿಚುವೇಶನ್ ಆಗ್ತಾಯಿದೆ ಅಂತಂದರೆ, ಏನೋ ಒಂದು ಫೇಸ್ ಆಗ್ತಾಯಿದೆ, ಮೇ ಬಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಫ್ಯಾಮಿಲಿ ಮ್ಯಾಟರ್ಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಆ ಕಡೆಯಿಂದ ನಿಮಗೇನೋ ಪ್ರಾಬ್ಲಮ್ ಆಗ್ತಾಯಿದೆ, ಏನೋ ಒಂದು ಸಮಸ್ಯೆ ಇಲ್ಲಿ ಕಾಣಿಸ್ತಾ ಇದೆ. ಆದರೆ ನೀವೇನು ಮಾಡ್ತಾ ಇದ್ದೀರಾ ಅಂತಂದರೆ, ಆ ಒಂದು ವ್ಯಕ್ತಿನ, ಆ ಒಂದು ಸಿಚುಯೇಷನ್ನ ಏನೇ ಆಗಿರ್ಬೋದು ಅದನ್ನು ಕ್ಷಮಿಸ್ತಾ ಇದ್ದೀರಾ, ಇನ್ನೂ ಫರ್ಗಿವ್ ಮಾಡ್ಕೊಂಡು ಓಕೆ ಪರವಾಗಿಲ್ಲ, ನಾನು ತಡ್ಕೊಳ್ತೀನಿ, ನಾನು ಅಡ್ಜಸ್ಟ್ ಮಾಡ್ತೀನಿ, ನನಗೆ ನೀನು ಬೇಕು, ಅಥವಾ ನನಗೆ ಈ ಒಂದು ಕೆಲಸ ಬೇಕು, ನನಗೆ ಈ ಒಂದು ಜಾಬ್ ಬೇಕು, ನನಗೆ ಈ ವ್ಯಕ್ತಿ ಬೇಕು, ಅದಕ್ಕೋಸ್ಕರ ನನ್ನನ್ನು ನಾನು ಏನು ಬೇಕಾದ್ರೂ ಮಾಡ್ಕೊಳ್ತೀನಿ ಅನ್ನೋದು ಇದಾಗ್ತದೆ. ಸೊ ಆ ಒಂದು ಸತ್ಯನ ನೀವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ, it's ended ಅನ್ನೋದು ನೀವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಇನ್ನೂ ಫರ್ಗಿವ್ ಮಾಡ್ಕೊಂಡು ಇನ್ನೂ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀರಾ. ಬಟ್ ಈ ಒಂದು ಸತ್ಯ ನೀವು ಎದುರಿಸ್ಬೇಕು ಅಂತಂದರೆ you have to know that ಈ ಏನು ಫೇಸ್ ಇದೆ ಇದು ಮುಗ್ದೋಗಿದೆ, ಈ ಒಂದು ರಿಲೇಷನ್ಶಿಪ್ ಮುಗ್ದೋಗಿದೆ, ಅಥವಾ ಈ ಒಂದು ಸಿಚುಯೇಷನ್ ಕಂಪ್ಲೀಟಾಗಿ ಮುಗ್ದೋಗಿದೆ, ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಆ್ಯಂಡ್ ಇನ್ನೂ ಆ ಒಂದು ಪ್ರೆಷರ್ ನಿಮ್ಮ ಮೇಲೆ ನೀವು ಹಾಕ್ಕೊಳ್ಬಾರ್ದು, ಇನ್ನೂ ಅದೊಂದು ನಿಮ್ಮ ಹೆಗ್ಲ ಮೇಲೆ ಆ ಒಂದು ರೆಸ್ಪಾನ್ಸಿಬಿಲಿಟೀಸ್ ಬೇಡ, ಓಕೆನಾ? ಏನಕ್ಕೋಸ್ಕರ ಅವಾಯ್ಡ್ ಮಾಡ್ತಾ ಇದ್ದೀರಾ ಅನ್ನೋದಾದರೆ, ನೀವು ಇದರಲ್ಲಿ ನಿಮ್ಮ ಪ್ರಕಾರ ನಾನು ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ, ನನ್ನ ಟೈಮ್ ಇನ್ವೆಸ್ಟ್ ಮಾಡಿದ್ದೀನಿ, ಅಥವಾ ನಾನು ತುಂಬ ಫೀಲಿಂಗ್ಸ್ ಇನ್ವೆಸ್ಟ್ ಮಾಡಿದ್ದೀನಿ, ಅಥವಾ ನನಗೆ ಆ ಪರ್ಸನ್ ಕಡೆಯಿಂದ ತುಂಬ ಇನ್ವೆಸ್ಟ್ ಆಗಿದೆ, ಇಲ್ಲ ನನಗೆ ಆ ಜಾಬಿಂದ ನನಗೆ ತುಂಬ ಸಿಕ್ಕಿದೆ, ಇದನ್ನು ನಾನು ಇವಾಗ ಕೈ ಬಿಟ್ಬಿಟ್ರೆ ಎಲ್ಲ ವೇಸ್ಟಾಗಿ ಹೋಗುತ್ತೆ, ಎಲ್ಲ ವ್ಯರ್ಥ ಆಗುತ್ತೆ ಅನ್ನೋ ಒಂದು ಭಾವನೆ ನನಗಿಲ್ಲಿ ಕಾಣಿಸ್ತದೆ. ನೀವು ಪ್ರತಿಯೊಂದು ಕೊಟ್ಟಿದ್ದೀರಾ, ನಿಮ್ಮ ಕೈಲಿ ಏನೇನು ಆಗುತ್ತೆ, ಏನೇನು ಮಾಡಬೇಕು, ನಿಮ್ಮ ಒಂದು ಇವಾಗ ನಿಮ್ಮ ಒಂದು ಫ್ಯಾಮಿಲಿ, ಓಕೆನಾ, ನಿಮ್ಮ ಹಸ್ಬೆಂಡ್ಗೆ, ನಿಮ್ಮ ಮಕ್ಕಳಿಗೆ ನೀವು ಏನೇನು ಕೊಡಬೇಕು, ಇಲ್ಲ ನಿಮ್ಮ ವೈಫ್ಗೆ ನೀವು ಏನೇನು ಕೊಡಬೇಕು, ತುಂಬ ಕೊಟ್ಟಿದ್ದೀರ, ತುಂಬ. ನೀವು ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದೀರ. ಆದರೆ ಈ ಒಂದು ಏನು ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಲ್ವ, ಅದೇ ನೋವು ನಿಮಗೆ ತಿಂತಾ ಇರೋದು. ಅಂತಂದರೆ ಅದೊಂದು ಕಡೆ ನಿಮ್ಗೆ ಇದ್ದಿದ್ರು ಓಕೆ, ಇಷ್ಟೆಲ್ಲ ನಾನು ಮಾಡಿದ್ದೀನಿ, ನನ್ನ ಇಷ್ಟು ಬೇಗ ನಾನು ಬಿಟ್ಕೊಟ್ಬಿಡಲ್ಲ, ನನ್ನ ಫ್ಯಾಮಿಲಿ ನಾನು ಬಿಟ್ಕೊಡ್ಲ, ನನ್ನ ಪರ್ಸನ್ನ ಬಿಟ್ಕೊಡ್ಲ. ಬಟ್ ಇನ್ನೊಂದು ಕಡೆ ಯಾವ ಥರ ಆಗ್ತಿದೆ ಅಂತಂದರೆ, ನಾನು ಇಷ್ಟೆಲ್ಲ ಮಾಡಿದ್ಕೂ ನನಗೇನೂ ಬೆಲೆ ಸಿಗಲಿಲ್ವಾ, ನಾನು ಇಷ್ಟೆಲ್ಲ ಆಗಿದ್ಕೂ ಅಥವಾ ನಾನು ಇಷ್ಟೆಲ್ಲ ಅನುಭವಿಸಿದ್ಕೂ ನನಗೊಂದು ರೂಪಾಯಿದು ಬೆಲೆ ಇಲ್ವಾ, ಈ ರೀತಿ ಕೂಡ ನಿಮ್ಗೆ ಅದು ನೋವು ತುಂಬ್ತಾ ಇದೆ, ನಿಮ್ಮ ಆತ್ಮಕ್ಕೆ ಅದು ಅನ್ಯಾಯ ಆಗ್ತಾ ಇದೆ. ಅದಕ್ಕೋಸ್ಕರ ಅವಾಯ್ಡ್ ಮಾಡ್ತಾ ಇದ್ದೀರಾ ನೀವು. ಇಲ್ಲ, ನನ್ನ ಇದರಲ್ಲಿ ನನ್ನ ಎಫರ್ಟ್ ಇದೆ, ನನ್ನ ದುಡ್ಡಿದೆ, ಅಥವಾ ನನ್ನ ಟೈಮ್ ಇದೆ, ನನ್ನ ಇದಕ್ಕೋಸ್ಕರ ನಾನು ಇಷ್ಟು ವರ್ಷ ನಾನು ತ್ಯಾಗ ಮಾಡಿದ್ದೀನಿ ನನ್ನ ಜೀವನನ ಅನ್ನೋದೊಂದು ಕಾರಣದಿಂದ ನೀವು ಇದನ್ನು ಅಕ್ಸೆಪ್ಟ್ ಮಾಡಿ, ಲೈಕ್ ಇದು ಮುಗಿದೋಗಿದೆ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಕಷ್ಟ ಆಗ್ತದೆ. ಅದೇಗೆ ಮುಗ್ದೋಗ್ಬಿಡುತ್ತೆ, ನಾನು ಇಷ್ಟೆಲ್ಲ ಎಫರ್ಟ್ ಹಾಕಿಲ್ವಾ, ಸರಿ ಹೋಗಲೇಬೇಕು, ಇದು ಬೇಡ. You have to end it completely. ಇದು ನಿಮ್ಮ ಆತ್ಮಕ್ಕೆ ಅನ್ಯಾಯ ಆಗ್ತದೆ. ಪ್ರತಿಯೊಬ್ಬರ ಲೈಫಲ್ಲೂ ಒಂದೊಂದು ಫೇಸ್ಗಳು ಬರುತ್ತೆ. ಆ ಫೇಸಿನ ನಾವು ಆಚೆ ಬಂದರೆ ಮಾತ್ರ ನಮಗೆ ನೆಕ್ಸ್ಟ್ ಫೇಸಿಗೆ ಹೋಗೋಕ್ಕೆ ಸಾಧ್ಯ. ನೀವು ಅದೇ ಫೇಸಲ್ಲಿ ಸುತ್ತೊಡಿತಾ ಇದ್ದರೆ ನಿಮ್ಮ ಜೀವನ ಮುಂದಕ್ಕೂ ಹೋಗಲ್ಲ, ಹಿಂದಕ್ಕೂ ಬರಲ್ಲ, ಅಲ್ಲೇ ಚಕ್ರ ಹೊಡಿತಾ ಇರುತ್ತೆ, ಟೈರ್ ಸುತ್ತದಂಗೆ ಸುತ್ತಾ ಇರುತ್ತೆ. ನೆನಪಿರಲಿ, you have to complete that cycle.
ಓಕೆನಾ? ಈ ಏನು ಅವಾಯ್ಡ್ ಮಾಡ್ತಾ ಇರಲ್ಲ, ಅದು ನಿಮ್ಮ ಜೀವನದಲ್ಲಿ ಯಾವ ರೀತಿ ಎಫೆಕ್ಟ್ ಮಾಡ್ತಾ ಇದೆ ಅಂತ ನೋಡೋದಾದರೆ, ನೀವು ಇದರಿಂದ ಆಚೆ ಅಥವಾ ಹೊರಗೆ ನೋಡೋಕ್ಕೆ ತುಂಬ ಫಂಕ್ಷನಲಾಗಿ ಕಾಣಿಸ್ಬೋದು. ಲೈಕ್ ಕೆಲಸ ಅದಾಗಲಿ ಅಥವಾ ನಿಮ್ಮ ಜವಾಬ್ದಾರಿಗಳಾಗಲಿ ಅಥವಾ ಜನಗಳ ಜೊತೆ ತುಂಬ ಸರಿಯಾಗಿ ಇರ್ತೀರ. ಆದರೆ ಒಳಗಡೆ, ನಿಮ್ಮ ಒಳಗಡೆ ನಿಮ್ಮ ಆತ್ಮದ ಕೆಲಸ ಏನಿದೆ ಅಲ್ವಾ, ಅಂತಾರೆ ನಿಮ್ಮ ಒಂದು ಏನು ಹೇಳ್ತಾ ಇರೋದಕ್ಕೆ, ನಿಮ್ಮ ಪರ್ಪಸ್, ನಿಮ್ಮ ಸೋಲ್ ಪರ್ಪಸ್, ಅದು ತನ್ನ ಕೆಲಸನ ಬಿಟ್ಬಿಟ್ಟು ಬೇರೆಯವರ ನಿರೀಕ್ಷೆಗಳನ್ನೇನಿದೆ ಅದು ಪೂರೈಸ್ತಾ ಇದೆ. That is what you are doing right now. ಇದೇನು ನೀವು ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಅಲ್ವಾ, ಇನ್ನೂ ಜವಾಬ್ದಾರಿಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ದೀರಲ್ವಾ, ಇದರಲ್ಲಿ ನಿಮ್ಮ ಸೋಲ್ ಪರ್ಪಸಿಂದ ಏನೂ ಕೆಲಸ ನಡೀತಾ ಇಲ್ಲ, ನಿಮಗೇನು ಆಗ್ಬೇಕು ಅದು ನಡೀತಾ ಇಲ್ಲ, ಆದರೆ ಬೇರೆಯವ್ರಿಗೆ ಅದರಿಂದ ಬೆನಿಫಿಟ್ಸ್ ಆಗ್ತದೆ, ಬೇರೆಯವ್ರಿಗೆಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದೀರಾ. ಓಕೆ, ನಿಮಗೆ ಇದು ಬೇಕಾ ನಾನು ಮಾಡ್ತೀನಿ, ನಿಂಗೆ ಇದಕ್ಕೂ ಬೇಕಾ ನಾನು ಪ್ರೊವೈಡ್ ಮಾಡ್ತೀನಿ, ನಿನಗೆ ಇದು ಕೆಲಸ ಆಗಬೇಕಾ ನಾನು ಮಾಡಿಕೊಡ್ತೀನಿ, ಈ ರೀತಿ ನಡೀತಾ ಇದೆ. ಗೈಸ್, ಇದು ನಾನು ಹೇಳೋದು ಎಷ್ಟು ಸಿಂಪಲ್ಲಾಗಿ ಹೇಳ್ತಾ ಇದ್ದೀನಿ ಅಂತಂದರೆ ತುಂಬ ಮೀನಿಂಗ್ಫುಲ್ಲಾಗಿ ಈ ರೀಡಿಂಗ್ ನನಗೆ ಕಾಣಿಸ್ತದೆ. ನನಗೆ ಗೊತ್ತಿಲ್ಲ ಇದು ಎಷ್ಟು ಜನ ನೋಡ್ತಾ ಇದ್ದೀರಾ, ಮೇ ಬಿ 500 600 ಪೀಪಲ್, ಎಷ್ಟೇ ಜನ ನೋಡಿದ್ರೂ ಪರವಾಗಿಲ್ಲ, ಬಟ್ ಇದು ತುಂಬ ಮೀನಿಂಗ್ಫುಲ್ ಆಗಿದೆ. ಇದು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. It's not about simple things, it's literally deep, ತುಂಬ ಡೀಪ್ ಆಗಿದೆ. ನಿಮ್ಮ ಒಂದು ಸೋಲ್ ಪರ್ಪಸ್ನ ನೀವು ಮರೀತಾ ಇದ್ದೀರಾ, because ನೀವು ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿದ್ರೆ ಅಥವಾ ಯಾವುದೋ ಒಂದು ಸಿಚುಯೇಷನ್ ಎಂಡ್ ಆಯಿತು ಅಂತ ನೀವು ಅದರಿಂದ ಆಚೆ ಬರ್ತಾ ಇಲ್ಲ. ಇದರಿಂದ ಬೇರೆಯವ್ರಿಗೆ ಬೆನಿಫಿಟ್ಸ್ ಆಗ್ತಾ ಇದೆ ಹೊರತು ನಿಮಗೆ ಅದು ಬೆನಿಫಿಟ್ ಆಗ್ತಿಲ್ಲ. ನಿಮಗೆ ಆಲ್ರೆಡಿ ತುಂಬ ಜನಕ್ಕೆ ಬಂದಿರುತ್ತೆ, ನನ್ನ ಜೀವನ ನಂದಾಗಿಲ್ಲ, it's not my life, ಬೇರೆ ಇನ್ಯಾರಿಗೋಸ್ಕರನೂ ಜೀವಿಸ್ತಾ ಇದ್ದೀನಿ ಅನ್ನೋದೊಂದು ಬಂದಿರತ್ತೆ ಅಲ್ವಾ? ಇದು ಬಂದಿದ್ರೆ it's your sign. ಅಕಸ್ಮಾತ್ ನಿಜವಾಗ ನಿಮ್ಗೆ ಆ ಥರ ಅನ್ನಿಸ್ತಿದೆ, ನಾನು ಇಷ್ಟ ಬಂದಂಗೆ ನಾನು ಬದುಕ್ತಾಯಿಲ್ಲ, ನನಗೆ ಏನು ಬೇಕು ಆ ಥರ ಆಗ್ತಾಯಿಲ್ಲ, ಎಲ್ಲೊಂದು ಕಡೆ ಚಿಕ್ಕದಾಗಾರು ಅನಿಸಿರುತ್ತೆ, ಅದು ಬರ್ತಾ ಇದೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸೋಲ್ ಪರ್ಪಸ್ ಏನಿದೆ ಅದನ್ನು ನೀವು ಆ ಕಾರ್ಯ ಮಾಡ್ತಾ ಇಲ್ಲ ಅಂತ. ಓಕೆನಾ? ಅಕಸ್ಮಾತ್ ನೀವು ಇದೇ ರೀತಿ ಈ ಒಂದು ಸತ್ಯನ ಅಕ್ಸೆಪ್ಟ್ ಮಾಡ್ದಲ್ಲ ಅವಾಯ್ಡ್ ಮಾಡ್ಕೊಂಡು ಹೋದರೆ, ಇಲ್ಲಿ the chariot ಬಂದಿದೆ. ತುಂಬ ಅಂದರೆ ತುಂಬ ಒಂಥರ ವಾರ್ನಿಂಗ್ ಕಾರ್ಡ್ ಅಂತ ನಾನು ಈ ಸಿಚುಯೇಷನಲ್ಲಿ ಹೇಳ್ತೀನಿ. ಓಕೆನಾ? Because ನೀವು ಮುಂದಕ್ಕಂತೂ ಹೋಗ್ತೀರ, ಖಂಡಿತವಾಗ್ಲೂ ಹೋಗಲ್ಲ ಅಂತ ಹೇಳಲ್ಲ, ಮುಂದಕ್ಕಂತೂ ಹೋಗ್ತೀರ, ಬಟ್ ಆ ದಾರಿ ತಪ್ಪಾಗಿರತ್ತೆ ಅಷ್ಟೇ. ಏನು ಕಂಟ್ರೋಲ್ ಇದೆ ಅದು ನಿಮ್ಮ ಕೈಲಿರುತ್ತೆ, ಆದರೆ ನಿಮ್ಮ ಮನಸ್ಸು ಆತ್ಮ ಒಂದೇ ದಿಕ್ಕಲ್ಲಿ ಇರಲ್ಲ. ಪ್ರತಿಯೊಂದು ಕಂಟ್ರೋಲ್ ಮಾಡ್ತೀರಾ, ಬಟ್ ನಿಮ್ಮ ಮನ್ಸು ಅದನ್ನ ಕೇಳುತ್ತಾ, ನಿಮ್ಮ ಆತ್ಮ, ನಿಮ್ಮ ಸೋಲ್, ನೀವು ನಿಮ್ಮ ಮನಸ್ಸನ್ನು ಕೂಡ ಹೆಂಗೋ ತಡೆ ಇಟ್ಕೋಬೋದು, ಬಟ್ ನಿಮ್ಮ ಆತ್ಮ ಇರೋದು ಗೊತ್ತಾ, ಯಾರ ಕೈಲೂ ಅದನ್ನು ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಆತ್ಮ ಅನ್ನೋದು ಫ್ರೀ will ಅನ್ನೋದು ರೀತಿ, ಅದಕ್ಕೆ ಅದ್ರದ್ದು ಏನು ಪ್ರತಿಯೊಂದು ಆತ್ಮಕ್ಕೂ ಅದರದ್ದು ಆದಂಥ ಒಂದು ಪರ್ಪಸ್ ಇರುತ್ತೆ. ನನ್ನ ಆತ್ಮ, ನಿಮ್ಮ ಆತ್ಮ, ಪ್ರತಿಯೊಬ್ಬರದ್ದು ಒಂದೊಂದು ಕಾರ್ಯ ಇರುತ್ತೆ, ಕೆಲಸ ಇರುತ್ತೆ. ನೀವು ಅದನ್ನು ಮಾಡಿದ್ರೆ ಮಾತ್ರ ನಿಮಗೆ ಸಕ್ಸಸ್ ಸಿಗೋದು. ಅಬ್ಸರ್ವ್ ಮಾಡಿ ಬೇಕಾದ್ರೆ, ಅದು ನಿಮ್ಮ ಆತ್ಮಕ್ಕೆ ಅಲ್ಲ ಅಂತಂದರೆ ನೀವು ಯಾವುದೇ ಕಾರಣಕ್ಕೂ ಅದ್ರಲ್ಲಿ ಮುಂದೆ ಹೊರೆಯೋಕ್ಕಾಗಲ್ಲ. ಸೊ ನಿಮಗಿರೋದು ಅದೇ ಎಚ್ಚರಿಕೆ ಕಾರ್ಡಿದು. ಮುಂದಂತೂ ಸಾಕ್ತೀರಾ, ಬಟ್ ತಪ್ಪು ದಿಕ್ಕಿನಲ್ಲಿ, ತಪ್ಪು ದಾರಿಯಲ್ಲಿ ಮುಂದುವರಿತೀರಾ. ನಿಮ್ಮ ಮನಸ್ಸು, ನಿಮ್ಮ ಆತ್ಮ ಒಂದೇ ದಿಕ್ಕಲ್ಲಿರಲ್ಲ.
ಸೊ ಇದರಿಂದ ನಿಮ್ಗೆ ಏನಾಗುತ್ತೆ? ಅಸಹನೆ, ಕೋಪ, ನಿಮ್ಮ ಒಳಗಡೆನೆ ಯುದ್ಧ, ಈ ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಏನೇನೆಲ್ಲ ನೆಗೆಟಿವ್ ಥಿಂಗ್ಸ್ ನಮ್ಮ ಒಳಗಡೆ ಆಗಬೇಕು, ಲೈಕ್ ಆಂಗ್ಸೈಟಿ, ಡಿಪ್ರೆಷನ್, ಫೈಟ್ಸ್, ಒಂಥರ ಡಿಸ್ಟರ್ಬೆನ್ಸ್, ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ಕೋಪ ಜಾಸ್ತಿ ಬರ್ತಾ ಇರುತ್ತೆ. ನಿಮ್ಮ ಮೇಲೆ ನಿಮಗೆ ಕೋಪ ಜಾಸ್ತಿ ಆಗ್ತಾ ಇರುತ್ತೆ, ನಿಮಗೆ ಬೇರೆಯವ್ರನ್ನ ನೋಡ್ರೆ ಕೋಪ ಜಾಸ್ತಿ ಆಗ್ತಾ ಇರುತ್ತೆ, ಇರಿಟೇಷನ್ ಜಾಸ್ತಿ ಆಗುತ್ತೆ. ಸೊ ಪ್ಲೀಸ್, ಇದು ಕೂಡ ನಿಮ್ಗಂತ ತುಂಬ ದೊಡ್ಡ ವಾರ್ನಿಂಗ್ ಆಗಿ ಬಂದಿದೆ. ನೆಕ್ಸ್ಟ್ ನೀವು ಇದನ್ನೆಲ್ಲ ಇಟ್ಕೊಂಡು ಇನ್ನೂ ನಾನು ಇರೋ ಫೇಸ್ನಲ್ಲೇ ನೀವು ಮುಂದುವರಿತೀನಿ ಅಂತಂದರೆ ಇದಿದೆ. ಅಕಸ್ಮಾತ್ ನೀವು ಸತ್ಯನ ಒಪ್ಕೊಂಡ್ರೆ, ಓಕೆ ಈ ಫೇಸ್ ಎಂಡ್ ಆಯಿತು, ನಾನು ನನ್ನ ಜವಾಬ್ದಾರಿನ ಮುಗಿಸಿದ್ದೀನಿ, ಇದು ನನ್ನಲ್ಲಿ ನಾನು ನೋಡ್ಕೊಳ್ತೀನಿ ಅಂತ ನೀವು ನೋಡೋದಾದರೆ ನಿಮ್ಮೊಳಗಡೆ ಒಂದು ಹೊಸ ಜೀವಶಕ್ತಿ ಹುಟ್ಟುತ್ತೆ, ಹೊಸ ಆರಂಭ, ಹೊಸ ಉತ್ಸಾಹ. ಆ್ಯಂಡ್ ನಿಮಗೆ ಅವಾಗ ಫೀಲ್ ಆಗುತ್ತೆ, ಇದು ನನ್ನ ಜೀವನ, yes this is my life, ನನಗೆ ಬೇಕಾಗಿದ್ದು ನಾನು ಮಾಡ್ತಾಯಿದ್ದೀನಿ. ಇದು ಬರೀ ನಿಮಗೆ ಸಂತೋಷ ಮಾತ್ರ ಆಗಿರಲ್ಲ, ಇದೊಂದು ಪ್ಯಾಷನ್ ಆಗಿ ಬರ್ತಾ ಇದೆ. ಆ ಒಂದು ಫೈರ್ ಮತ್ತೆ ವಾಪಸ್ ಇಗ್ನೈಟ್ ಆಗುತ್ತೆ. ಹೌದು, ನೀವು ಯಾವುದೋ ಒಂದು ಸಿಚುಯೇಷನಲ್ಲಿ ಅಥವಾ ನಿಮ್ಮ ಒಂದು ಫ್ಯಾಮಿಲಿಗೋಸ್ಕರ ಅಥವಾ ಒಂದು ಬಿಸ್ನೆಸ್ಗೋಸ್ಕರ ಅಥವಾ ನಿಮ್ಮ ಒಂದು ಲವ್ಗೋಸ್ಕರ ತುಂಬ ಇನ್ವೆಸ್ಟ್ ಮಾಡಿದ್ರೆ, ಎಸ್ I know, but ಅದ್ರದ್ದು ಏನು ನೀವು ಮಾಡಬೇಕಿತ್ತು ಅದು ಮಾಡಿ ನಿಮ್ಮ ಕೆಲಸನ ಮುಗಿಸಿದ್ದೀರ ಅಷ್ಟೇ. ಮತ್ತೆ ನೀವು ಅದರಲ್ಲಿ ಇನ್ನೇನು ಕೆಲಸ ಮಾಡೋದು ಬಾಕಿ ಇಲ್ಲ, ಅಥವಾ ನಿಮ್ಗೇನು ಮತ್ತೆ ಅದರಲ್ಲಿ ಎಫರ್ಟ್ ಹಾಕೋದು ನೆಸಸರಿ ಇಲ್ಲ. ಹಾಕಿದ್ರು ಕೂಡ ಅದು ವ್ಯರ್ಥ, ನಿಮಗೆ ಪ್ರತಿಫಲ ಸಿಗಲ್ಲ. ಅದೇ ನೀವು ಇವಾಗ ನಿಮ್ಮ ಮೇಲೆ ಫೋಕಸ್ ಮಾಡಿಕೊಂಡು ನೀವು ಒಂದು ಹೊಸ ಲೈಫ್ ಸೈಕಲ್ ಈ ಅಕ್ಸೆಪ್ಟ್ ಮಾಡಿ, ಓಕೆ ಏನಾಯಿತು ಅದು ಮುಗ್ದೋಯ್ತು, ನಾ ಮತ್ತೆ ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಮತ್ತೆ ಇನ್ವೆಸ್ಟ್ ಮಾಡಲ್ಲ, ಅಥವಾ ಮತ್ತೆ ನಾನು ಎಫರ್ಟ್ ಹಾಕಲ್ಲ ಅಂತ ನೀವು ನೆಕ್ಸ್ಟ್ ಸ್ಟೆಪ್ ನೀವು ತೊಗೊಂಡ್ರಿ ಅಂತಂದರೆ ನಿಮಗೆ ಬೇಕಾಗಿದ್ದ ಫೀಲಿಂಗ್ ನಿಮಗೆ ಅದು ಸಿಗುತ್ತೆ, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. I am doing what is right ಅನ್ನೋದು ನಿಮಗೆ ಅನಿಸುತ್ತೆ. ನಿಮ್ಮ ಒಂದು ಪ್ಯಾಷನ್ನ ನೀವು ಫಾಲೋ ಮಾಡ್ತೀರಾ, ಒಂದು ಹೊಸ ಜೀವಶಕ್ತಿ ಬರ್ತಾ ಇದೆ. ಸಿ, ಏಸ್ ಆಫ್ ವಾಂಡ್ಸ್ ಬಂದಿದೆ, which is really really great. It's a fire energy. ಆ ಒಂದು ಉತ್ಸಾಹ ನಿಮ್ಮಲ್ಲಿ ಮತ್ತೆ ಬರುತ್ತೆ, ಓಕೆನಾ? Like it's completely new beginning, only if you accept. ನೀವು ಅಕ್ಸೆಪ್ಟ್ ಮಾಡಲ್ಲ ಅಂತಾರೆ ಅದೇ ತಪ್ಪದಾರಿಲಿ ಹೋಗ್ತಾನೆ ಇರ್ತೀರಾ. At the end of the day ಎಲ್ಲನೂ ವ್ಯರ್ಥನೇ. ಬಟ್ ಅದೇ ನೀವು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೊರದ್ರೆ ಬ್ಯೂಟಿಫುಲ್ ಆಗಿರತ್ತೆ. ಸೊ ನಿಮ್ಮ ಒಂದು ಗೈಡೆನ್ಸ್ ಏನು ಅಂತಾರೆ, it's for your soul. ಇದು ನಿಮ್ಮ ಆತ್ಮಕ್ಕೋಸ್ಕರ. ಆ್ಯಕ್ಚುಲಿ ಇದು ತುಂಬ ಸಾಫ್ಟ್ ಆಗಿದೆ. ಇದು ನಿಮ್ಗೆ ಏನು ಹೇಳ್ತಿದೆ ಅಂತಂದರೆ, ಭಯದಿಂದ ಅಲ್ಲ, ಆದರೆ ಹೃದಯದ ಸತ್ಯದಿಂದ ನಿರ್ಧಾರ ತಗೊಳ್ಳಿ. ನಿಮ್ಮ ಮನಸ್ಸಿಗೆ ಏನು ಸತ್ಯ ಬೇಕು ಅಥವಾ ನಿಮ್ಮ ಮನಸ್ಸು ಏನು ಕೇಳ್ತಿದೆ ಅದ್ರ ಪ್ರಕಾರ ನೀವು ನಿರ್ಧಾರ ತಗೊಳ್ಳಿ, ನಿಮ್ಮ ಭಯದಿಂದ ಅಲ್ಲ ಅಂತ. ನಿಮ್ಮ ಭಾವನೆಗಳನ್ನ ನೀವು ನಿರಾಕರಿಸಬಾರ್ದು. ನೀವು ಏನು ಫೀಲ್ ಮಾಡ್ತೀರೋ ಅದು ತಪ್ಪಲ್ಲ, ಆ್ಯಕ್ಚುಲಿ ತಪ್ಪಲ್ಲ. ಆದರೆ ನಿಮ್ಮ ಹೃದಯ ಏನಿದೆ ಅದೇ ಇವಾಗ ನಿಮ್ಮ ದಾರಿ. ನಿಮ್ಮ ಹೃದಯ ತೋರಿಸಿದ ದಾರಿಲೇ ನೀವು ಸಾಗಬೇಕಾಗತ್ತೆ. And at the bottom we have Queen of Wands here, ಓಕೆನಾ? ಸೊ ಇಲ್ಲಿ ಇದು ಏನು ಹೇಳ್ತಿದೆ ಅಂತಂದರೆ, ನೀವು ವೀಕ್ ಅಲ್ಲ ಅಂತಾರೆ, ನೀವು ದುರ್ಬಲ ಅಲ್ಲ.
ನೀವು ತುಂಬ ಅಟ್ರಾಕ್ಟಿವ್, ತುಂಬ ಆಕರ್ಷಕ, ತುಂಬ ಶಕ್ತಿಶಾಲಿ, ನಿಮ್ಮ ಆತ್ಮವಿಶ್ವಾಸ ತುಂಬ ಚೆನ್ನಾಗಿದೆ. ಸೊ ನಿಮ್ಮ ಬೆಳಕು ಕಡಿಮೆ ಮಾಡ್ಕೋಬೇಕಾಗಿಲ್ಲ ಯಾರನ್ನಾದರೂ ಉಳಿಸ್ಕೊಳ್ಳೋಕ್ಕೆ ಅನ್ನೋದು ಇಲ್ಲಿ ಹೇಳ್ತಾ ಇದೆ. ನಿಮ್ಮ ಲೈಟ್, ನಿಮ್ಮ ಚಾಮ್, ನಿಮ್ಮ ಒಂದು ಸ್ಟ್ರೆಂತ್ ಏನಿದೆ ಅದನ್ನ ದಯವಿಟ್ಟು ಕಡಿಮೆ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಏನೋ ಒಂದು ಉಳಿಸ್ಕೊಳ್ಳೋದಕ್ಕೋಸ್ಕರ ಅಥವಾ ಯಾರನ್ನ ಒಂದು ಉಳಿಸ್ಕೊಳ್ಳೋದಕ್ಕೋಸ್ಕರ. ಓಕೆನಾ? There is no need to sacrifice ಯಾರು. ಇಲ್ಲಿ ಸ್ಯಾಕ್ರಿಫೈಸ್ ಅನ್ನೋ ಮಾತು ಕೂಡ ಬರಲ್ಲ. ಓಕೆನಾ? ಸೊ ಫೈನಲ್ ಆಗಿ ಹೇಳಬೇಕು ಅಂತ ಅಂದರೆ, ನೀವು ತಪ್ಪಿಸ್ಕೊಳ್ತಿರೋ ಸತ್ಯ ನಿಮ್ಮನ್ನ ಮುರಿಯಲ್ಲ, ಅದು ನಿಮ್ಮನ್ನ ಮುಕ್ತಗೊಳಿಸುತ್ತೆ. That's really strong message. ನಿಜವಾಗ್ಲೂ ನೀವು ಏನದು ಅವಾಯ್ಡ್ ಮಾಡ್ತಾ ಇರೋ ಸತ್ಯ ಅದು ನಿಮ್ಮನ್ನ ನಿಜವಾಗ್ಲೂ ಬ್ರೇಕ್ ಮಾಡಲ್ಲ, ಬಟ್ ಅದು ನಿಮ್ಮನ್ನ ಎಂಡ್ ಮಾಡುತ್ತೆ. ಎಂಡ್ ಗೊತ್ತಾಗ್ತಾ ಇದೆಯಾ? ಮುಕ್ತ, ಎಂಡ್. ಸೊ I hope ತಲೆಗೆ ಹೋಗಿದೆ. ತುಂಬ ಬ್ಯೂಟಿಫುಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು ಇವತ್ತಿನ ರೀಡಿಂಗ್. ತುಂಬ ಹಾರ್ಟ್ ಟಚಿಂಗ್, ರಿಯಲಿಸ್ಟಿಕ್ ಆಗಿ ಬಂತು. ಎಲ್ಲ ರೀಡಿಂಗ್ ಒಂಥರ ಆದರೆ ಇವತ್ತಿನ ಒಂಥರ ನಂಗೆ ಡಿಫ್ರೆಂಟಾಗಿ ಅನ್ನಿಸ್ತು. ತುಂಬ ಒಂದು ಮೆಸೇಜ್ ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ. I hope you like it. ಇಷ್ಟ ಆಗಿರೋ ದಯವಿಟ್ಟು ಒಂದು ಪೀಸ್ ಸಿಂಬಲ್ ಬರುತ್ತೆ, ಇಲ್ಲಾಂತಂದ್ರೆ ವೈಟ್ ಹಾರ್ಟ್ನ ಕಮೆಂಟ್ ಮಾಡಿ. ಓಕೆ, ನಾನು ಪೀಸ್ ಅನ್ನೋದು ಏನು ಅಂತಂದರೆ, ಓಕೆ, ಎಲ್ಲದನ್ನ ಅಕ್ಸೆಪ್ಟ್ ಮಾಡಿ ಸ್ಯಾಟಿಸ್ಫೈಡ್ ಆಗ್ತೀನಿ ಅನ್ನೋದ್ರ ಮೀನಿಂಗ್ ಆಗಿರುತ್ತೆ. ಸೊ ದಯವಿಟ್ಟು ವೈಟ್ ಹಾರ್ಟ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನದ ಲೈಫಲ್ಲಿ ಈ ಥರ ಪ್ರಾಬ್ಲಮ್ಸ್ಗಳಾಗಿದ್ರೆ ಅವ್ರಿಗೂ ಕೂಡ ನನ್ನ ವೀಡಿಯೋಸ್ನ ಶೇರ್ ಮಾಡಿ. If you want ನನಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಪರ್ಸ್ನಲ್ ರೀಡಿಂಗ್ಸ್ ಕೂಡ ನೀವು ತೊಗೊಳ್ಬೋದು. So yeah, take it as a guidance. Thank you so much. Have a great day. Tata, bye.